ಕನಕಪುರ ಕೋಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಕೋಡಿಹಳ್ಳಿಯ ಗಣೇಶ್ ಕೆಬಿಯವರು ಅಧ್ಯಕ್ಷರಾಗಿ, ಚಂಬಳಿಕೆ ದೊಡ್ಡಿಯ ನಿಂಗಯ್ಯ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಎಸ್ ಪುರುಷೋತ್ತಮ್ ಚುನಾವಣಾಧಿಕಾರಿಯಾಗಿ ಮತ್ತು ಸಿಇಒ ರಾಮನಂಜೇಗೌಡ ಸಹಾಯಕ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು. ಚುನಾವಣೆಯಲ್ಲಿ ನಿರ್ದೇಶಕರುಗಳಾದ ಚಂದ್ರಹಾಸ, ಪುಟ್ಟಮಾದಯ್ಯ, ಬೈರೇಗೌಡ, ಶಿವನಂಕಾರಿಗೌಡ, ಕೆಂಪರಾಜು, ಅನಿಲ್ ಕುಮಾರ್, ಬಾಲನಾಗಮ್ಮ, ಸುಮಾ, ತಿರುಪತಿ, ಶ್ರೀನಿವಾಸ್ ಮುಂತಾದವರು ಭಾಗವಹಿಸಿದ್ದರು. ಕಾಂಗ್ರೆಸ್ ಮುಖಂಡರುಗಳಾದ ಆಶಾ ಚಿನ್ನಾರಿಗೌಡ, ಶೇಖರ್, ಶಿವರಾಜು, ಅಶೋಕ್, ಮುನಿಹುಚ್ಚೇಗೌಡರು ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ನಾಮಪತ್ರ ಸಲ್ಲಿಸಲು ನಿಗದಿಪಡಿಸಿದ ಅವಧಿಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದು, ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ಅರ್ಜಿ ಬಂದಿದೆ. ಅಧ್ಯಕ್ಷರ ಸ್ಥಾನಕ್ಕೆ Ganesh K B bin K M Basavarajaiah ಅವರು ಅರ್ಜಿ ಸಲ್ಲಿಸಿದ್ದಾರೆ. ಸುಮಾ ಸೂಚಕರಾಗಿ ಸುಮಾ ಅವರು ಸೂಚಿಸಿದ್ದಾರೆ. ಅನುಮೋದಕರಾಗಿ ಬಾಲನಾಗಮ್ಮ ಅವರು ಸೂಚಿಸಿದ್ದಾರೆ. ಅಧ್ಯಕ್ಷರ ಸ್ಥಾನಕ್ಕೆ ಅರ್ಜಿ ಕ್ರಮಬದ್ಧವಾಗಿದ್ದು ಅಂಗೀಕರಿಸಲಾಗಿರುತ್ತದೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ನಿಂಗಯ್ಯ ಬಿನ್ ನಿಂಗಯ್ಯ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಶ್ರೀನಿವಾಸ್ ಅವರು ಅನುಮೋದಿಸಿದ್ದಾರೆ, ಕೆ ಬಿ ಶ್ರೀನಿವಾಸ್. ಅನುಮೋದಕರಾಗಿ ಶಿವನಂಕರಿಗೌಡ ಅವರು ಅನುಮೋದಿಸಿದ್ದಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೂ ಒಂದೇ ಅರ್ಜಿ ಬಂದಿರುವುದು, ಅದು ಕ್ರಮಬದ್ಧವಾಗಿದ್ದು ಅಂಗೀಕರಿಸಲಾಗಿರುತ್ತದೆ. ಅಂತಿಮವಾಗಿ ಕೋಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಮಿತ್ತ ಕೋಡಿಹಳ್ಳಿ ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ. ಈ ಸಂಘದ ಆಡಳಿತ ಮಂಡಳಿಯ ಅವಧಿಗೆ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ Shri K V Ganesh bin K M ಬಸವರಾಜಯ್ಯರವರು ಅರ್ಹ ಅಭ್ಯರ್ಥಿಯಾಗಿರುತ್ತಾರೆ ಹಾಗೂ ಸಂಘದ ಆಡಳಿತ ಮಂಡಳಿಯ ಅವಧಿಗೆ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಸಂಘದ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ನಿಂಗಯ್ಯ ಬಿನ್ ನಿಂಗಯ್ಯರವರು ಅಂತಿಮ ಅರ್ಹ ಅಭ್ಯರ್ಥಿಯಾಗಿರುತ್ತಾರೆ ಹಾಗೂ ಸಂಘದ ಆಡಳಿತ ಮಂಡಳಿಯ ಅವಧಿಗೆ ಸಂಘದ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಇದೇ ಪ್ರತಿ ಪುರುಷೋತ್ತಮ ಚುನಾವಣಾಧಿಕಾರಿ ನಿಗದಿ ರಿಟರ್ನಿಂಗ್ ಅಧಿಕಾರಿಯಾಗಿ ನಿಯೋಜಿಸಿದ್ದಾರೆ.
ಅಧ್ಯಕ್ಷ ಇದು ಒಂದೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕೋಡಿಹಳ್ಳಿ ಇದರ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದಿದ್ದು, ಈ ಸಂಘದ ಅಧ್ಯಕ್ಷರಾಗಿ ನಮ್ಮ ಕೋಡಿಹಳ್ಳಿಯ ಕೆ ಬಿ ಗಣೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ಚಿಂಬ್ಳಿಕೆ ದೊಡ್ಡಿ ಗ್ರಾಮದ ನಿಂಗಯ್ಯನವರು ಆಯ್ಕೆಯಾಗಿದ್ದಾರೆ. ಇವರಿಬ್ಬರನ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾಡಿದಂತಹ ನಮ್ಮ ನಾಯಕರುಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಸುರೇಶ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಅವಿರೋಧವಾಗಿ ಆಯ್ಕೆಯಾಗಲು ಶ್ರಮಿಸಿದ ಎಲ್ಲ ನಮ್ಮ ನಾಯಕರುಗಳಿಗೆ, ನಮ್ಮ ಸಂಘದ ಸದಸ್ಯರುಗಳಿಗೆ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತಾ, ಸಂಘ ಈಗ ಒಳ್ಳೆ ಉತ್ತಮ ಸ್ಥಿತಿಯಾಗಿ ಹೋಗ್ತಾ ಇದೆ. ನಾವು ಒಂದು ಎಂಟೂವರೆ ಕೋಟಿ ಎಂಟು ಕೋಟಿ ಬೆಳೆ ಸಾಲ ಕೊಟ್ಟಿದ್ದೀವಿ, ಎಪ್ಪತ್ತು ಲಕ್ಷ ಎಸ್ ಎಚ್ ಜಿ ಸಾಲ ಕೊಟ್ಟಿದ್ದೀವಿ, ಒಂದು ಮೂವತ್ತು ಲಕ್ಷ ಇದು ಎಮ್ ಟಿ ಎಸ್ ಸಾಲ ಕೊಟ್ಟಿದ್ದೀವಿ. ಈ ವರ್ಷ ಸಂಘ ಎಂಟು ಲಕ್ಷದ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೆರಡು ರೂಪಾಯಿ ಲಾಭ ಬಂದಿದೆ. ಎಲ್ಲ ನಷ್ಟನ ಅನುಭವಿಸಿ ಸಂಘ ಲಾಭದತ್ತ ಹೋಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ.
ಈ ದಿವಸ ಸ್ನೇಹಿತರಾದ ಗಣೇಶ್ ಅವರು ನಮ್ಮ ಕೋಡಿಹಳ್ಳಿ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿದ್ದಾರೆ, ಹಾಗೆ ನಮ್ಮ ಪುಟ್ಟಣ್ಣನ ಅಂತೇಳಿ ಇನ್ನೊಬ್ಬ ಉಪಾಧ್ಯಕ್ಷ ಆಗಿದ್ದಾರೆ. ಏನಪ್ಪ ಅಂದರೆ, ಸಹಕಾರ ಸಂಘಗಳು ಹಿಂದಿನ ಕಾಲದಲ್ಲಿ ತುಂಬ ಕಷ್ಟದಲ್ಲಿದ್ವಿ. ಈಗ ನಮ್ಮ ಸರ್ಕಾರ ಬಂದಾದ್ಮೇಲೆ ಏನಾಗಿದೆ ಅಂದರೆ, ಜೀರೋ ಪರ್ಸೆಂಟ್ಗೆ ರೈತರಿಗೆ ಸಾಲ ಕೊಡೋದ್ರಿಂದ ಭಾಳ ಜನ ರೈತರಿಗೆ ಅನುಕೂಲ ಮಾಡಲಿಕ್ಕೆ ಅವಕಾಶ ಇದೆ.
ಭಾಳ ಜನ ರೈತರಿಗೆ ಅವಕಾಶ ಸಾಲ ಕೊಡಲಿಕ್ಕೆ ಅವಕಾಶ ಇದೆ, ಭಾಳಷ್ಟು ಯೋಜನೆಗಳಿದೆ. ಹಾಗೆ ಈ ಅಧ್ಯಕ್ಷರಾದಂಥ ನಮ್ಮ ಗಣೇಶ್ ಅವರಿಗೆ ನಾವು ಹೇಳೋದಂದರೆ, ಈಗ ಮಹಿಳಾ ಮಹಿಳಾ ಸಂಘಗಳು ಮಹಿಳಾ ಸಂಘಗಳಿಗೆ ಜೀರೋ ಪರ್ಸೆಂಟಲ್ಲಿ ಸಾಲ ಕೊಡ್ಬೋದು. ಆದರೆ ಈಗ ಪ್ರೈವೇಟ್ ಬ್ಯಾಂಕ್ನವ್ರು ಬಂದು ವಸೂಲಿ ಮಾಡ್ತಿದ್ದಾರೆ, ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿದೆ. ಭಾಳ ಜನ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ, ಊರು ಬಿಟ್ಟು ಹೋಗ್ತಾ ಇದ್ದಾರೆ, ಬಡ್ಡಿ ಕಟ್ಟಲಾರ್ದಕ್ಕೆ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಸೇವಾ ಸಹಕಾರ ಸಂಘದಿಂದ ಜೀರೋ ಪರ್ಸೆಂಟ್ ಬಡ್ಡಿ ಎಲ್ಲದೆ ನಾವು ಹತ್ತು ಲಕ್ಷ ರೂಪಾಯಿ ಸಾಲ ತೊಗೊಂಡ್ರೆ ಒಂದು ರೂಪಾಯಿ ಬಡ್ಡಿ ಇಲ್ಲದೆ ನಾವು ಒಂದು ಪರ್ಸೆಂಟ್ ಇದಕ್ಕೆ ಸರ್ವಿಸ್ ಚಾರ್ಜ್ ಅಂತ ಮಾಡ್ತಾರೆ. ಅದು ತಗೊಂಡು ನಮ್ಮ ಜನ ಭಾಳ ಉಪಯೋಗ ಪಡ್ಕೋಬೋದು. ಆದರೆ ಅದನ್ನೆಲ್ಲ ಮಾಡ್ತಾರೆ ಅಂತೇಳಿ ನಮ್ಮ ಗಣೇಶ್ ಅವರು ಅವರು ಸ್ವಲ್ಪ ವಿದ್ಯಾವಂತರಿದ್ದಾರೆ, ತಿಳುವಳಿಕೆಸ್ಥರಿದ್ದಾರೆ. ಹಾಗೆ ನಮ್ಮ ಸೊಸೈಟಿನ ಮುಂದೆ ತರ್ತಾರೆ ಅಂತೇಳಿ ನಮ್ಮ ನಾಯಕರಾದಂಥ D K Shivakumar, D K Suresh ಅವರು ನಮ್ಮ ಗಣೇಶ್ ಅವ್ರಿಗೆ ತುಂಬ ಭಾರವಾದಂಥ ಇಟ್ಕೊಂಡಿದ್ದಾರೆ. ಅದನ್ನು ಮುಂದುವರಿಸಿ ಈ ಸೊಸೈಟಿಗೆ ಒಂದು ಗೌರವ ತರ್ತಾರೆ ಅಂತೇಳಿ ನಾವೆಲ್ಲ ವಿಶ್ವಾಸ ಇಟ್ಟು ಗಣೇಶ್ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಗಣೇಶ್ ಅವ್ರಿಗೆ ತುಂಬ thanks.
Thank you.
ಹಾಂ.
D K Suresh ಅವರು ನಮಗೆ ಈ ಬಾರಿ ವಿ ಎಸ್ ಎನ್ಗೆ ಅಧ್ಯಕ್ಷ ಮಾಡಿದ್ದಾರೆ. ಆಮೇಲೆ ಭಾಳ ಭರವಸೆ ಇಟ್ಟಿದ್ದಾರೆ. ಅವ್ರಿಗೆ ನಮಗೆ ತುಂಬ ಹೃದಯದ ಧನ್ಯವಾದ ಅಂತ ಬಯಸ್ತೇನೆ. ಮತ್ತು ಇಲ್ಲಿ ಲೋಕಲ್ ಲೀಡ್ರುಗಳು ನಮಗೆ ಭಾಳ ಆತ್ಮೀಯ ಸ್ನೇಹಿತರುಗಳೆಲ್ಲ ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು.
ಕ್ಯಾಮ್ರಾ ಇಲ್ಲ, ಮೊಬೈಲಲ್ಲಿ ತೆಗಿತಾ ಇದ್ದೀವಿ, ಕ್ಯಾಮ್ರಾ. ಏ ಅಲ್ಲಿ ಅಲ್ಲಿ ಹೋದ್ಮೇಲೆ.
ಊಟಕ್ಕೆ ಬಂದು ತಿನ್ಕೊಳ್ಳಿ. ತಗೋ ಸಮಯ ಹೊಡೆಯೋದು. ನಾವು ಇರೋ ಅವ್ರದ್ದು ಆಗ್ಬಿಡ್ಲಿ, ಇಟ್ಕೊ ಇಟ್ಕೊಳ್ತೀನಿ, ಅವ್ರದ್ದು ಆಗ್ಬಿಡ್ಲಿ. ಏ ಸಾಕು ಸಾಕು, ಶುಗರ್ ಅದೇ ಅವ್ರಿಗೆ. ಏ ಶುಗರ್ ಅದೇ, ಶುಗರ್ ಅದೇ. ಏ ಶುಗರ್ ಅದೇ, ಶುಗರ್ ಅದೇ.
ಇರ್ಲಿಲ್ಲ.
ಇಲ್ಲ, ಹಾಕಿ ಹಾಕಿ.
ಹಾ, ನಮಗೆ ಕೊಡು. ಇನ್ನು ಇನ್ನು ಎರಡು ಎತ್ಕೊ.
ತಿನ್ಕೊಳ್ಳಿ.